ನಮಸ್ಕಾರ, ನಾನು ನಿಮ್ಮ ಅರುಣ ರಜಪೂತ್. ಸದ್ಯ ಈಗ ನೋಡ್ತಿರಲ್ಲ ಈ ವಿಡಿಯೋ ಶಾಂತಂ ಪಾಪಮಲ್ಲಿ ನಿನ್ನೆ ಮೊನ್ನೆ ಬಂದಂಥ ಎಪಿಸೋಡು ದರ್ಶನ್ ಮತ್ತು ರೇಣುಕಾ ಸ್ವಾಮಿ ಎಪಿಸೋಡ್ನ ಈ ಎಪಿಸೋಡ್ನ ಪ್ರಸಾರ ಮಾಡಲಾಯಿತು. ಸದ್ಯ ಇದಕ್ಕೆ TRP ಕೂಡ ಸಿಕ್ಕಾಪಟ್ಟೆ ಹೈಕಾಗಿ ಬಂದಿದೆ. ಮತ್ತು ಇದನ್ನು ಮಾಡೋಕ್ಕೆ ಡಬಲ್ ಗುಂಡಿಗೆ ಬೇಕಿತ್ತು, ಕರೆಕ್ಟಾಗಿ ಮಾಡಿದ್ದೀರಾ ಅಂತಲೂ ಕೂಡ ಹೇಳಿದ್ದಾರೆ. ಎಷ್ಟೋ ಜನ ಅದಕ್ಕೆ ಸಂಬಂಧಪಟ್ಟದ್ದೆಲ್ಲ ಸುದ್ದಿ ಅಂತಲೇ ಹೇಳಿದರು. ದರ್ಶನ್ ಸಂಬಂಧಪಟ್ಟಿದ್ದು ಈ ವಿಡಿಯೋನೇ ಅಲ್ಲ ಇದು ಅಂತ ಹೇಳಿದರು. ಕೊನೆಗೆ ಅಲ್ಲಿ ಬಂದಂಥ ಡೈಲಾಗ್ಗಳು, ಅಲ್ಲಿ ಆದಂಥ ಮ್ಯಾಚಿಂಗ್ಗಳು ಇವೆಲ್ಲದೂ ಕೂಡ ಇಂಡೈರೆಕ್ಟಾಗಿ ನೇಮ್ಗಳು ಬೇರೆ ಇಟ್ಟಿದ್ರು ಸಹ ಇದು ದರ್ಶನ್ ಅವರಿಗೆ ಸಂಬಂಧಪಟ್ಟಿದ್ದ ವಿಡಿಯೋ ಅನ್ನೋದು ಇಲ್ಲಿ ಕ್ಲಿಯರ್ ಕಟ್ಟಾಗಿ ಇಲ್ಲಿ ಗೊತ್ತಾಗುತ್ತೆ. ದರ್ಶನ್ ಅವರಲ್ಲಿ ಯಾವ ರೀತಿ ರೇಣುಕಾಸ್ವಾಮಿ ಮೇಲೆ ಅಟ್ಟಹಾಸ ಮಾಡಿದ್ದಾರೆ, ಏನು ಯಾವ ಥರ ಅವ್ನಿಗೆ ಟಾರ್ಚರ್ ಕೊಟ್ಟು ಸಾಯಿಸಿದ್ರು, ಯಾವ ಥರ ನಡೀತಿರ್ಬೋದು ಅಂತ ಹೇಳಿ ಆ ನಿರ್ದೇಶಕನ ಪರಿಕಲ್ಪನೆಗೆ ಬಂದಂಥ ರೀತಿಲಿ ಆತ ಮಾಡಿದ್ದಾನಲ್ಲ, ಅದು ತುಂಬಾ ಅದ್ಭುತವಾದದ್ದು ಅಂತಲೇ ಹೇಳ್ಬೋದು. ಇದನ್ನು ನೋಡಿದಾಗ ಗೊತ್ತಾಗುತ್ತೆ ದರ್ಶನ್ ಯಾವ ಮಟ್ಟಿಗೆ ಅಟ್ಟಹಾಸ ಮಾಡಿದ್ದಾನೆ ಅಂತ. ಆದರೆ ಒಂದು ವಿಷಯ ಇಲ್ಲಿ ಹೇಳಕ್ಕೆ ನಾನು ಇಷ್ಟಪಡ್ತೀನಿ, ದರ್ಶನ್ ತಪ್ಪು ಮಾಡ್ದಲ್ಲ ಅಂತ ಆತ ಅಂತೂ ಜೈಲಿಗೆ ಯಾವುದೇ ಕಾರಣಕ್ಕೂ ಹೋಗಿಲ್ಲ. ಇಲ್ಲಿ ಯಾವುದೇ ಅಮಾಯಕರನ್ನು ಕರ್ಕೊಂಡು ಹೋಗೋ ಜೈಲಿಗೆ ಹಾಕಿಲ್ಲ ಅಲ್ವಾ? ಇನ್ನು ಇದು ಕೋರ್ಟಲ್ಲಿ ಇರೋದ್ರಿಂದ ಕೋರ್ಟ ಮುಂದಿನ ದಿನಗಳಲ್ಲಿ ಯಾರಿಗೆ ತಪ್ಪು ಮಾಡಿದರೆ ಅವ್ರಿಗೆ ಶಿಕ್ಷೆ ಆಗಲೇಬೇಕು. ಅದು ದರ್ಶನ್ ಆಗಿದ್ದು ಸರಿ, ಬೇರೆ ಇನ್ಯಾರಾಗಿದ್ದು ಸರಿ, ಶಿಕ್ಷೆ ಅದು ಕಟ್ಟಿಟ್ಟ ಬುತ್ತಿ ಆಗಲೇಬೇಕು. ರೇಣುಕಾಸ್ವಾಮಿ ಕುಟುಂಬಕ್ಕೆ ಅನ್ಯಾಯ ಆಗಿದೆ, ನ್ಯಾಯ ಸಿಗಬೇಕು ಅನ್ನೋದು ಕೂಡ ನನ್ನ ಉದ್ದೇಶವೂ ಸಹ. ಹಾಗಂತ ಆತ ಕೆಟ್ಟ ಮೆಸೇಜ್ ಮಾಡಿದ ಅಂತ ಹೇಳಿ ಈ ಮಟ್ಟಿಗೆ ಮಾಡಿದ್ದು ಕೂಡ ತಪ್ಪು. ಆ ಕಾರಣಕ್ಕಾಗಿ ಅದಕ್ಕೆ ಬೇರೆ ಬೇರೆ ರೀತಿ ಇತ್ತು ಶಿಕ್ಷೆ ಕೊಡೋದಕ್ಕೆ. ದರ್ಶನ್ ಅದನ್ನು ಉಪಯೋಗಿಸಿಲ್ಲ. ಆದರೆ ಈ ಥರ ತಪ್ಪು ಮಾಡಿದ ನಿಜ ಆದರೆ ಖಂಡಿತ ಶಿಕ್ಷೆ ಆಗಲಿ. ಧನ್ಯವಾದ.